Maneoota Cookingchannel. ಇವತ್ತು ನಾವು ವಾಂಗಿಬಾತ್ ಗೊಜ್ಜು ಮಾಡೋದು ಹೇಗೆ ಎಂದು ನೋಡೋಣ ಬನ್ನಿ. ತುಂಬಾನೇ ಸುಲಭವಾದ ರೆಸಿಪಿ ಇದು, ಈಸಿಯಾಗಿ ಮಾಡ್ಕೊಳ್ಬಹುದು. ಮೊದಲು ಒಂದು ಪ್ಯಾನ್ಗೆ ಒಂದೆರಡು ಸ್ಪೂನ್ ಎಣ್ಣೆಯನ್ನು ಹಾಕಿಕೊಳ್ಳಿ. ಎಣ್ಣೆ ಸ್ವಲ್ಪ ಕಮ್ಮಿನೇ ಇದಕ್ಕೆ ಉಪಯೋಗಿಸೋದು, ಒಂದೆರಡು ಸ್ಪೂನ್ ಸಾಕು, ಸ್ವಲ್ಪ ಕಮ್ಮಿನೇ ಉಪಯೋಗಿಸ್ಕೊಬೋದು. ಎಣ್ಣೆ ಕಾದ ನಂತರ ಒಂದು ಸ್ಪೂನ್ ಆಗುವಷ್ಟು ನಾವು ಕಡಲೆಬೇಳೆ ಹಾಕಿಕೊಳ್ಳಿ, ಒಂದು ಸ್ಪೂನ್ ಆಗುವಷ್ಟು ಉದ್ದಿನ ಬೇಳೆ ಹಾಕಿಕೊಳ್ಳಿ. ನಿಮ್ಗೆ ಇಷ್ಟ ಜಾಸ್ತಿ ಇಷ್ಟ ಆಯಿತು ಅಂದರೆ ಉದ್ದ ಕಡಲೆಬೇಳೆ ಕಡಲೆಬೇಳೆ ಉದ್ದಿನಬೇಳೆ ಜಾಸ್ತಿ ಹಾಕೊಬೋದು, ಇಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ನಂತರ ಕರಿಬೇವಿನ ಸ್ವಲ್ಪ ಚಟಪಟ ಚ ಕರಿಬೇವಿನ ಸೊಪ್ಪು ಹಾಕಿಕೊಳ್ಳಿ. ಅದು ಚಟಪಟ ಚಟಪಟ ಅಂದ ನಂತರ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಸ್ವಲ್ಪ ಲೈಟ್ ಗೋಲ್ಡಿಶ್ ಬ್ರೌನ್ ಟರ್ನ್ ಆಗಬೇಕು. ನೋಡಿ, ಇದು ವಾಂಗಿಬಾತ್ ಬದನೆಕಾಯಿ, ಮೈಸೂರು ಬದನೆಕಾಯಿ ಇದು. ಈ ಥರ ಕುಯ್ಕೊಬೇಕು. ಅದ್ರ ಜೊತೆಗೆ ಸ್ವಲ್ಪ ಬಟಾಣಿ ಇತ್ತು, ಬಟಾಣಿ ಹಾಕ್ಕೊಂಡಿದ್ದೀವಿ ನಾವು. ಅದನ್ನು ಕಟ್ ಮಾಡಿಬಿಟ್ಟು ಹಂಗೆ ಬಿಡಬಾರ್ದು, ಅದು ಬ್ಲ್ಯಾಕ್ ಆಗೋಗುತ್ತೆ. ಅದಕ್ಕೋಸ್ಕರ ನಾವು ನೀರಲ್ಲಿ ಹಾಕೊಂಡು ಇಟ್ಕೊಂಡಿದ್ದೀವಿ. ವಾಶ್ ಮಾಡಿಬಿಟ್ಟು ನೀರಲ್ಲಿ ಹಾಕೊಂಡು ಇಟ್ಕೊಂಡಿರ್ತೀವಲ್ವ ನಾವು ಬದನೆಕಾಯಿನ, ಅದನ್ನು ಎಣ್ಣೆಯಲ್ಲಿ ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಚೆನ್ನಾಗಿ ಹುರಿಬೇಕು. ಇದು ಲೈಟ್ ಗೋಲ್ಡಿಶ್ ಬ್ರೌನ್ ಟರ್ನ್ ಆಗೋವರೆಗೂ, ಬದನೆಕಾಯಿ ಎಲ್ಲ ಲೈಟಾಗಿ ಟರ್ನ್ ಆಗೋವರೆಗೂ ಚೆನ್ನಾಗಿ ಹುರಿಬೇಕು. ನಂತರ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳಿ. ಉಪ್ಪನ್ನು ಹಾಕಿಕೊಂಡ ನಂತರ ಇದನ್ನು ನಾವು ಬೇಕಂದರೆ ರಾತ್ರಿ ಹೊತ್ತು ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟು ಬೆಳಗಿನಲ್ಲಿ ಅನ್ನನೂ ಹಾಕಿ ಕಲ್ಸ್ಕೊಬೋದು. G R B powder use ಮಾಡ್ಕೊತಾ ಇದ್ದೀವಿ ನಾವು. ಇದೇ ವಾಂಗಿಬಾತ್ ಪೌಡ್ರ್ ನಾವು ಯೂಸ್ ಮಾಡ್ಕೊಳ್ಳೋದು. ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಜಿ ಆರ್ ಬಿ ಪೌಡ್ರ್ ಮಿಕ್ಸ್ನ ಟೆನ್ ರುಪೀಸ್ದು ಚಿಕ್ಕ ಪ್ಯಾಕೆಟ್ ನಾವು ಹಾಕ್ಕೊಳ್ಳೋದು. ತುಂಬಾ ರುಚಿಕರವಾಗಿರುತ್ತೆ, ತುಂಬ ಟೇಸ್ಟಿ ಇದಂತೂ. ಚಿಕ್ಕ ಪ್ಯಾಕೆಟ್ ಒಂದು ಹಾಕೊಂಡ್ರೆ ಸಾಕು, ಒಂದೆರಡು ಸ್ಪೂನ್ ಹಾಕಿರ್ತಾರೆ. ಅಕಸ್ಮಾತ್ ನಿಮಗೆ ಜಿ ಆರ್ ಬಿ ಪೌಡ್ರ್ ಇಲ್ಲ ಅಂದರೆ ನೀವು ಮನೇಲಿ ಮಾಡ್ಕೊಂಡಿರುವ ವಾಂಗಿಬಾತ್ ಪೌಡಿನೇ ಒಂದೆರಡು ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಅದು ಸ್ಮೆಲ್ ಘಮ ಘಮ ಅಂತ ಬರುತ್ತೆ. ಆ ಘಮಕ್ಕೇನೆ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗೋಗುತ್ತೆ, ಅಷ್ಟು ಟೇಸ್ಟಿಯಾಗಿತ್ತು ಇದಂತೂ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಈ ಥರ ಮಾಡಿ ಇಟ್ಕೊಂಡ್ರೆ ಒಂದು ಮೂರು ದಿನ ಆದರೂ ಕೆಡಲ್ಲ ಇದು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ. ನಂತರ ಇದು ಸ್ಟವ್ ಆಫ್ ಮಾಡಿಬಿಟ್ಟು ನಿಂಬೆಹಣ್ಣು ರಸ, ಒಂದು ಪೂರ್ತಿ ನಿಂಬೆಹಣ್ಣು ರಸ ಇಟ್ಕೊತಾ ಇದ್ದೀವಿ. ಯಾಕಂದರೆ ಇದು ನಿಂಬೆಹಣ್ಣು ರಸ ಕಮ್ಮಿ ಇತ್ತು, ಅದಕ್ಕೋಸ್ಕರ ನಾವು ಒಂದು ಪೂರ್ತಿ ನಿಂಬೆಹಣ್ಣು ಹಾಕ್ಕೊತಾ ಇದ್ದೀವಿ. ಹಾಕ್ಬಿಟ್ಟು ಸ್ವಲ್ಪ ಹಾರಿದ ನಂತರ ಏರ್ ಟೈಟ್ ಬಾಕ್ಸ್ಗೆ ಕ್ಲೋಸ್ ಮಾಡಿ ಮುಚ್ಚಿಬಿಟ್ಟು ಇಟ್ಕೊಂಡ್ಬಿಟ್ಟ ಅಂದರೆ ವಾಂಗಿಬಾತ್ ಗೊಜ್ಜು ಸವಿಯಲು ಸಿದ್ಧ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ನಿಮಗೆ ಏನಾದರೂ ನಮ್ಮ ಚಾನಲ್ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರಿಬೇಡಿ. Thank you for watching.